ಓ ನoಬರ್ ಹದಿನೆಂಟು, ನಿನ್ನ ಮಹಿಮೆ ಬಹಳ ಉಂಟು, ನನಗೂ ನಿನಗೂ ಬಿಡಿಸಲಾರದ ಬ್ರಹ್ಮಗಂಟು. ಓ ನoಬರ್ ಹದಿನೆಂಟು, ನಿನ್ನ ಮಹಿಮೆ ಬಹಳ ಉಂಟು, ನನಗೂ ನಿನಗೂ ಬಿಡಿಸಲಾರದ ಬ್ರಹ್ಮಗಂಟು. ಬ್ರಹ್ಮಬಾಬಾ ಅವ್ಯಕ್ತರಾದ ದಿನ ಜನವರಿ ಹದಿನೆಂಟು. ಬ್ರಹ್ಮಬಾಬಾ ಅವ್ಯಕ್ತರಾದ ದಿನ ಜನವರಿ ಹದಿನೆಂಟು. ಸಿಕ್ಕಿತಲ್ಲ ಎನಗೆ ಜ್ಞಾನದ ಪಾಯಿಂಟು, ಸಿಕ್ಕಿತಲ್ಲ ಎನಗೆ ಜ್ಞಾನದ ಪಾಯಿಂಟು. ಒಮ್ಮೆಲೆ ನನ್ನೊಳಗೆ ಉದಯಿಸಿತು ಪವಿತ್ರತೆಯ ಸೆಂಟು, ಒಮ್ಮೆಲೆ ನನ್ನೊಳಗೆ ಉದಯಿಸಿತು ಪವಿತ್ರತೆಯ ಸೆಂಟು. ಭಗವದ್ಗೀತೆಯಲ್ಲಿರುವ ಅಧ್ಯಾಯಗಳು ಹದಿನೆಂಟು. ಭಗವದ್ಗೀತೆಯಲ್ಲಿರುವ ಅಧ್ಯಾಯಗಳು ಹದಿನೆಂಟು. ಕರ್ಮದ ಲೆಕ್ಕಾಚಾರದಿಂದ ನಾ ತಿಂದ ಪೆಟ್ಟು ನೂರೆಂಟು. ಕರ್ಮದ ಲೆಕ್ಕಾಚಾರದಿಂದ ನಾ ತಿಂದ ಪೆಟ್ಟು ನೂರೆಂಟು. ಸತ್ಯಗೀತೆಯನ್ನು ಓದಿ ಅಥವಾ ಮುರಳಿಯನ್ನು ಓದಿ ಹರಿದು ಹೋಯಿತು ನನ್ನ ಕರ್ಮದ ಕಗ್ಗಂಟು, ನನ್ನ ಕರ್ಮದ ಕಗ್ಗಂಟು. ಮಧುಬನದ ಯೂನಿವರ್ಸಲ್ ಪೀಸ್ ಹಾಲ್ನಲ್ಲಿರುವ ಮಧುಬನದ ಯೂನಿವರ್ಸಲ್ ಪೀಸ್ ಹಾಲ್ನಲ್ಲಿರುವ ಇಂಗ್ಲೀಷ್ ಅಕ್ಷರಗಳ ಸಂಖ್ಯೆ ಹದಿನೆಂಟು. ಇಂಗ್ಲೀಷ್ ಅಕ್ಷರಗಳ ಸಂಖ್ಯೆ ಹದಿನೆಂಟು. ಸಂಗಮದಲ್ಲಿ ಶಿವ ತಂದೆಯ ಜೊತೆಗೆ ಎನಗಾಯಿತು ನಂಟು. ಆಗಲೇ ನಿರ್ನಾಮವಾಯಿತು ನನ್ನ ಮನದೊಳಗಿರುವ ಮಾಯೆಯ ಅಂಟು ಅಂಟು. ಕೌರವ ಪಾಂಡವರ ಸೈನಿಕರ ಸಂಖ್ಯೆ ಅಕ್ಷೋಣಿ ಹದಿನೆಂಟು. ಕೌರವ ಪಾಂಡವರ ಸೈನಿಕರ ಸಂಖ್ಯೆ ಅಕ್ಷೋಣಿ ಹದಿನೆಂಟು. ಕೌರವ ಪಾಂಡವರ ಮಧ್ಯೆ ನಡೆದ ಯುದ್ಧದ ದಿನಗಳು ಹದಿನೆಂಟು. ನಡೆದ ಯುದ್ಧದ ದಿನಗಳು ಹದಿನೆಂಟು. ನಾನಿಂದು ಮಾಯೆಯೊಡನೆ ಗೆಲ್ಲಲೇಬೇಕು ನೂರು ಪರ್ಸೆಂಟು. ನಾನಿಂದು ಮಾಯೆಯೊಡನೆ ಗೆಲ್ಲಲೇಬೇಕು ನೂರು ಪರ್ಸೆಂಟು. ಶಿವ ತಂದೆ ಎನಗೆ ಬಳಿದರಲ್ಲ ಜ್ಞಾನ ಓಕಳಿಯ ಪೇಂಟು. ಶಿವ ತಂದೆಯು ಎನಗೆ ಬಳಿದರಲ್ಲ ಜ್ಞಾನ ಓಕಳಿಯ ಪೇಂಟು. ಓ ನoಬರ್ ಹದಿನೆಂಟು, ನಿನ್ನ ಮಹಿಮೆ ಬಹಳ ಉಂಟು, ನನಗೂ ನಿನಗೂ ಬಿಡಿಸಲಾರದ ಬ್ರಹ್ಮಗಂಟು. ಪಿತಾಶ್ರೀಯವರ ಸ್ಮೃತಿ ದಿನ ಜನವರಿ ಹದಿನೆಂಟು. ಪಿತಾಶ್ರೀಯವರ ಸ್ಮೃತಿ ದಿನ ಜನವರಿ ಹದಿನೆಂಟು. ಅದಕ್ಕೆಂದೇ ನಾ ಧರಿಸಿದೆ ಶ್ವೇತ ವಸ್ತ್ರದ ಶರ್ಟು ಪ್ಯಾಂಟು, ಶರ್ಟು ಪ್ಯಾಂಟು. ಶಿವತಂದೆಯ ಮಧುರ ನೆನಪಿನಲ್ಲಿ ನಾ ತಿಂದೆ ಕಬ್ಬಿನ ದಂಟು. ಓ ನoಬರ್ ಹದಿನೆಂಟು, ನಿನ್ನ ಮಹಿಮೆ ಬಹಳ ಉಂಟು, ನನಗೂ ನಿನಗೂ ಬಿಡಿಸಲಾರದ ಬ್ರಹ್ಮಗಂಟು, ನನಗೂ ನಿನಗೂ ಬಿಡಿಸಲಾರದ ಬ್ರಹ್ಮಗಂಟು. ಅಯ್ಯಪ್ಪನ ಮೆಟ್ಟಿಲು ಹದಿನೆಂಟು. ಅಯ್ಯಪ್ಪನ ಮೆಟ್ಟಿಲು ಹದಿನೆಂಟು. ಮಧುಬನದಲ್ಲಿ ನಾ ಪಡದೆ ಜ್ಞಾನ ನಿಘಂಟು. ಮಧುಬನದ ಪಾಂಡವ ಭವನದಲ್ಲಿ ನಾ ಪಡದೆ ಜ್ಞಾನ ನಿಘಂಟು. ಓ ನoಬರ್ ಹದಿನೆಂಟು, ನಿನ್ನ ಮಹಿಮೆ ಬಹಳ ಉಂಟು, ನನಗೂ ನಿನಗೂ ಬಿಡಿಸಲಾರದ ಬ್ರಹ್ಮಗಂಟು. Thanks to Shiv Baba.
ಓಂ ಶಾಂತಿ.
तेरी पालना का बाबा, तेरी पालना का बाबा, एहसान चुकाए किस तरह, एहसान चुकाए किस तरह।
तूने प्यार से जो पाला, तूने प्यार से जो पाला, शब्दों में गाए किस तरह। तेरी पालना का बाबा, तेरी पालना का बाबा।